ಏನು ನಿಮ್ಮ ಹೆಸರು?
ಶಕುಂತ್ಲ.
ಶಕುಂತ್ಲಾ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀರಿ?
ನಾನು 6 ವರ್ಷದಿಂದ ಮಾಡ್ತಾಯಿದ್ದೀನಿ.
6 ವರ್ಷದಿಂದ. ಹಾಂ, ಏನಕ್ಕೆ ಏನು ಕೆಲಸ ಮಾಡ್ತಾಯಿದ್ದವ?
6 ವರ್ಷ ಡಿ ಗ್ರೂಪ್ ಕೆಲಸ.
ಡಿ ಗ್ರೂಪ್ ಕೆಲಸ.
ಹಾಂ, ಡಿ ಗ್ರೂಪ್ ಕೆಲಸ ಮಾಡ್ತಾಯಿದ್ದೆ ಸರ್.
ಓಕೆ ಓಕೆ. ಹ್ಞೂ.
ಆಮೇಲೆ ಈಗ ಸಡನ್ನಾಗಿ ನಾನು ಇದಕ್ಕೆ ಇವರು ಆರಾಮು MS, ಆರಾಮು MS, ಆಮೇಲೆ ಇವರು ರತ್ನ ಸಿಸ್ಟ್ರು ಅಂತ ಅವರು ಇದಾಗವ್ರೆ, ಸೂಪ್ರಿಂಟೆಂಟಾಗವ್ರೆ ಸಿಸ್ಟ್ರುಗಳಿಗೆ ನಮಗೆ.
ಹ್ಞೂ. ಹ್ಞೂ. ಹ್ಞೂ.
ಅವರು ಇಲ್ಲ ನೀನು ನಾನು ಬುಧವಾರ ರಜೆ ತಗೊಂಡೆ. ಬುಧವಾರ ಕೇಳಿಬಿಟ್ಟೆ ರಜೆ ತಗೊಂಡೆ. ನಮ್ಮೂರಲ್ಲಿ ಹಬ್ಬ ಇತ್ತು ಸರ್.
ಹ್ಞೂ.
ಹಬ್ಬ ಇದೆ, ನಾನು ರಜೆ ತಗೋತಾ ಇದ್ದೀನಿ ಅಂತ. ನಾನು ಬರೋಷ್ಟರೊಳಗೆ ಇವ್ರ ಕೈಲಿ ಸೆಕ್ಯೂರಿಟಿ ಸೂಪ್ರವೈಸರ್ ಕೈಲಿ ನೀನು ಅಲ್ಲಿ ಮನೆಗೆ ಫೋನ್ ಮಾಡಿಸಿದ್ರು. ಏ ಬಮ್ಮ, ಇದು ಮಾಡಮ್ಮ, ಅದೇನಪ್ಪ ಸೆಕ್ಯೂರಿಟಿ ಬಮ್ಮ ನಾಳೆಯಿಂದ ಅಂತ. ನಾನು ನೆಂಟರೆಲ್ಲ ಇದ್ದರು ಅಂದ್ಬಿಟ್ಟು ನಾನು ಏನು ಮಾತಾಡಲಿಲ್ಲ. ಆಯಿತು ಬಿಡಿ ಸರ್ ಅಂದ್ಬಿಟ್ಟು ಮಡಗ್ಬಿಟ್ಟೆ. ಆಮೇಲೆ ಬೆಳಗ್ಗೆ ಬಂದ್ಬಿಟ್ಟು ನಾನೇ ಸೆಕ್ಯೂರಿಟಿ ಮಾಡಲಿ, ನಾನೇ ಡಿ ಗ್ರೂಪ್ ಕೆಲಸ ತಾನೇ ಮಾಡ್ತಿದ್ದು, ನಾನು ಸೆಕ್ಯೂರಿಟಿ ನಾನು ಮಾಡಲ್ಲ, ನಾನು ಡಿ ಗ್ರೂಪ್ ಕೆಲಸನೇ ಮಾಡ್ತೀನಿ ಅಂದೆ. ಮಾಡಲಿಲ್ಲ ಅಂದರೆ ನಿನ್ನ ಕೆಲಸನೇ ಇಲ್ಲ ಹೋಗು ಅಂತ ಅಟೆಂಡೆನ್ಸ್ ಕೊಡ್ದೇ ಕೂರಿಸಿದ್ರು. ಆಮೇಲೆ ನಾನು MS ಹತ್ರ ಎಲ್ಲ ಹೋದೆ. ಯಾಕಮ್ಮ ಇದ್ದಿ, ಹೋಗಮ್ಮ ನಿಂದು 28 ಹಂಗೆ ಹಿಂಗೆ ಅಂತಳು ಇಂತಳು, ಹೋಗು, ನಾನು ಆಫೀಸ್ ಒಳಗೆ ಬರಬೇಡ, ಯಾರು ಕೊಡಬೇಡಿ ಒಳಕ್ಕೆ ಅಂತ ಹೋದರು. ಆಮೇಲೆ RM ಹತ್ರ ಹೋದೆ. ಸೊ ಇದೇನು ಸಹ ಹಿಂಗಿಲ್ಲ ಹಠ ಮಾಡ್ತಾಯಿದ್ದೆ, ನಾನು ಏನು ಮಾಡಿದೆ ಅಂತ, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ. ನಂಗೆ ಬೇಕಾಗಿಲ್ಲ ಕಣಮ್ಮ, ಬೇಕಾಗಿಲ್ಲ ಹೋಗು ಅಂತಂದರು. ಆಮೇಲೆ ಹಂಗಂದು ಆಮೇಲೆ ಅವಳ ಇವ್ರ ಹತ್ರ ಹೋದೆ, ಅದೇ ಸಿಸ್ಟ್ರು ಸೂಪ್ರಿಂಟೆಂಡೆಂಟು ಅವ್ರ ಹತ್ರ ಹೋದೆ, ರತ್ನ ಸಿಸ್ಟ್ರ್ ಹತ್ರ. ಅಮ್ಮ ಇದೇನಮ್ಮ, ಇಲ್ಲ ನಮ್ಗೆ ಬೇಕಾಗಿಲ್ಲ ಹೋಯ್ತರು ಹಂಗೆ ಹಿಂಗೆ ಅಂದರು. ಸರಿ ಅಂದ್ಬಿಟ್ಟು ನಾನು ಆಫೀಸ್ ಹತ್ರನೇ ಕೂತಿದ್ದೆ. ಅಷ್ಟೊತ್ತಿಗೆ ನಿಖಿಲ್ ಸರ್ ಬಂದರು, ನಿಖಿಲ್ ಕುಮಾರ್ ಸರ್ ಬಂದರು. ಅದೇ ಪೂಜೆ ಫುಡ್ ಪಾಯ್ಸನ್ ಆಗಿತ್ತಲ್ಲ, ಅವರು ನೋಡೋಕ್ಕೆ ಬಂದಿದ್ದರು. ಆಗ ನಾನು ಹೋಗಿ ಅವ್ರ ಜೊತೇಲಿ ಹೇಳ್ಕೊಂಡೆ ನನ್ನ ಕಷ್ಟನ. ಸರ್ ನೋಡಿ ಸರ್, ಬೆಳಗ್ಗೆಯಿಂದ ಡ್ಯೂಟಿ ಕೊಡ್ದೇ ಕೂರ್ಸವ್ರೆ ಈ ಥರ ಅಂತ. ಆಮೇಲೆ ಅವರಂದರು, ಏಯ್ ಅದೇನಪ್ಪ ಹಿಂಗೆಲ್ಲ ಮಾಡಬೇಡಿ ಪಾಪ ಅವ್ರಿಗೆ, ಅವ್ರ ಯಜಮಾನ್ರಿಲ್ಲ ಏನಿಲ್ಲ, ಹೆಂಗೆ ಜೀವನ ಮಾಡ್ತಾರೆ ಅವರು, ಬಡವರು, ಹೆಂಗೋ ದಿನಕೂಲಿ ಮಾಡ್ತಾರೆ, ನೀನು ಇವಾಗ ಹೆಂಗೆ ಏನು ಕೆಲಸ ಮಾಡಿಸ್ತಿದ್ದೆ ಅವ್ರ ಕೈಲಿ ಹಂಗೆ ಕಂಟಿನ್ಯೂ ಮಾಡಿಸು ಅಂತ ಹೇಳ್ಬಿಟ್ಟು ಹೋದರು. ಆಯಿತು ಅಂತ ಒಪ್ಕೊಂಡ್ರು ಅವ್ರ ಮುಂದೆ. ಆಮೇಲೆ ಅವ್ರು ಅದ್ಯಾರೋ ಅವ್ರ ಕಡೆಯವ್ರನ್ನ ಬಿಟ್ಟು ಹೋಗಿದ್ರು. ಅದೇನು ತೀರ್ಮಾನ ಮಾಡಿಬಿಟ್ಟು ನನಗೆ ಫೋನ್ ಹಾಕು ಅಂತ. ಅವರೆಲ್ಲ ಹೋಗಿ ಒಳಗೆ ಸೇರ್ಕೊಂಡು ನಾನು ಒಳಗೆ ಕೂಡಲಿಲ್ಲ ಸರ್. ಅದೇನೇನು ಮಾತಾಡ್ಕೊಂಡ್ರೋ ನನಗೆ ಗೊತ್ತಿಲ್ಲ. ಆಮೇಲೆ ಬಂದ್ಬಿಟ್ಟು ಹೋಗಮ್ಮ ಆಯಿತು ಹೋಗು ಮಾಡ್ಕೊ ಹೋಗು ಅಂತ ಅಂದ್ಬಿಟ್ಟು ತಿರ್ಗಾ ಬೆಳಗ್ಗೆ ಬಂದರೆ ಬೆಳಗ್ಗೆಗೂ ಅಟೆಂಡೆನ್ಸ್ ಕೊಡ್ದೇನೆ ಹೋದ್ರು. ಆಮೇಲೆ ಅಟೆಂಡೆನ್ಸ್ ಕೊಡ್ದೇ ಹೋಯ್ತು. ಅಲ್ಲಿ ಇಲ್ಲಿ ತಿರ್ಗಿಸ್ತವ್ರೆ, ಹೇಳ್ತಾ ಇದ್ದೀನಿ ನಾನು ಗೊಳು ಅಂತ ಹಿಂದೆ ಹಿಂದೆ ತಿರ್ಕೊಂಡು ಮಾತಾಡ್ತಾನೆ ಇಲ್ಲ. ಏ ಕೊಡಲ್ಲ ಕೊಡಲ್ಲ ಹೋಗು, ಮಾಡಿದ್ರೆ ಸೆಕ್ಯೂರಿಟಿ ಮಾಡು, ಇಲ್ಲಾಂದ್ರೆ ನಾವು ಕೊಡಲ್ಲ,
ಹ್ಞೂ.
ಸೆಕ್ಯೂರಿಟಿ ಮಾಡು ಇಲ್ಲಾಂದ್ರೆ ನಾನು ಕೊಡಲ್ಲ ಅಂದರು. ಸೊ ನಾನು ಸೆಕ್ಯೂರಿಟಿ ಮಾಡಲ್ಲ, ನಾನು ಮಾಡ್ತಿದ್ದು ಡಿ ಗ್ರೂಪು, ನಾನು ಯಾಕೆ ಸೆಕ್ಯೂರಿಟಿ ಮಾಡಲಿ, ನಾನು ಡಿ ಗ್ರೂಪ್ ಕೆಲಸನೇ ನಾನು ಮಾಡೋದು, ನಾನು ಸೆಕ್ಯೂರಿಟಿ ಮಾಡಲ್ಲ.
ಹ್ಞೂ.
ನಾನು ಸೆಕ್ಯೂರಿಟಿ 6 ವರ್ಷದಿಂದ ಏನೋ ಸೆಕ್ಯೂರಿಟಿ ಕೆಲಸ ಮಾಡಿಬಿಟ್ಟು ನಾನು ಡಿ ಗ್ರೂಪಿಗೆ ಬಂದಿದ್ದ ಇಲ್ಲ, ನಾನು ಸೆಕ್ಯೂರಿಟಿನೇ ಮಾಡೋ ಡಿ ಗ್ರೂಪ್ ಮಾಡ್ತೀನಿ ಅಂತ ಅಂದೆ. ನಾವು ಕೊಡೋದಿಲ್ಲ ಡ್ಯೂಟಿ, ಏನು ಮಾಡ್ತೀಯ? ಏ ನನ್ನ ಹೆಸ್ರು ಬರೆದ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊತೀಯೇನೆ ಆರಮ್ಮು, ನನ್ನ ಹೆಸ್ರು ಬರೆದ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊತೀಯೇನೆ, ಏಯ್ ಮಾಡ್ಕೋಗಲ್ಲ, ಅದೇನು ಅದು ಯಾರು ಬಂದು ತಿತ್ಕೋತಾರೆ ನೋಡ್ತೀನಿ ಅಂತ ಅಂದರು.
ಹ್ಞೂ.
ಸರ್ ಹಿಂಗೆಲ್ಲ ಮೋಸ ಮಾಡಬೇಡಿ ಸರ್, ನಾನು 2 ವರ್ಷ ನಿಮ್ಮ ಜೊತೆಲೆಲ್ಲ ಡ್ಯೂಟಿ ಮಾಡಿದ್ದೀನಿ ಅಂತ ಹತ್ಕೊಂಡು ಕರ್ಕೊಂಡು. ಆಮೇಲೆ ಇವನು ಇಸ್ವಾ ಅಂತವ್ರೆ ಸೆಕ್ಯೂರಿಟಿ ಸೂಪರ್ವೈಸರ್, ಅವರು ಇವತ್ತು ಮಾಡಿದ್ರೆ ಮಾಡ್ಬೋದು ಕೆಲಸ, ಇಲ್ಲ ನಿನಗೆ ಹತ್ತರಿಂದ ತಿತ್ತಾಕ್ತೀನಿ, ಸೆಕ್ಯೂರಿಟಿ ಮಾಡಿದ್ರೆ ಇವತ್ತು ಮಾಡು, ಇಲ್ಲಾಂದ್ರೆ ಹತ್ತರಿಂದ ತಿತ್ತಾಕ್ತೀನಿ ನೀನು ಅಂತ ಅವನು ಟಾರ್ಚರು.
ಸೂಪರ್ವೈಸರ್.
ಅವನು ಸರಿ ಅಂದ್ಬಿಟ್ಟು ಸುಮ್ಮನೆ ಕೂತಿದ್ದೆ ಸರ್. ಆಮೇಲೆ ನಾನು ಇವ್ರ ಹತ್ರ ಅದೇ ಗಣಿಲ ರವಿ ಹತ್ರ ಸರ್ ಹತ್ರ ಹೋದೆ ಮಧ್ಯಾಹ್ನಕ್ಕೆ 3 ಗಂಟೆಗೆ. 3 ಗಂಟೆಗೆ ಹೋಗಿ ಕೇಳ್ಕೊಂಡೆ. ಅವರು ಫೋನ್ ಹಾಕಿದ್ರು. ಫೋನ್ ಹಾಕ್ಬಿಟ್ಟು ಇಲ್ಲ ಅವ್ರು ಏನು ಕೆಲಸ ಮಾಡ್ತಿದ್ರು ಅದನ್ನೇ ಕೊಡಿ ಅವ್ರಿಗೆ, ಅವ್ರ ಸೆಕ್ಯೂರಿಟಿ ವಯಸ್ಸಲ್ಲಿ ಬಡ್ಕ ಕೆಚ್ಕೊಂಡು ಸೆಕ್ಯೂರಿಟಿ ಮಾಡೋಕ್ಕಾಗಲ್ಲ ಕೊಡಿ ಅಂದರು. ಅವ್ರ ಮುಂದೆ ಆಯಿತು ಅಂತ ಒಪ್ಕೊಂಡು ಕಳಿಸಿ ಸರ್ ಕೊಡ್ತೀನಿ ಅಂದರು.
ಯಾರು?
ಯಾರು ಆರಮ್ಮು ಆರಮ್ಮ ಹಂಗಂತ, ಹಾಂ ದರ್ಶನ.
ಹ್ಞೂ. ಆರಮ್ಮ ಯಾರು? ದರ್ಶನ್.
ಆಮೇಲೆ ಹಂಗಂತೆ ಸರಿ ಅಂದ್ಬಿಟ್ಟು ನಾನು ಹೋದೆ, ಬಂದೆ ಸರ್. ಅವ್ರ ಆಫೀಸ್ ಹತ್ರ ಹೋದೆ. ಏನಮ್ಮ ನೀನು ನನ್ನ ಅಲ್ಲಿ ಇಲ್ಲಿ ನನ್ನ ಹೆಸ್ರು ಹಾಳು ಮಾಡ್ತಾಯಿದ್ದೀಯಾ ಹೇಳಿ ಹಂಗೆ ಹಿಂಗೆ. ಸರ್ ನಾನು ಏನು ಹೆಸ್ರು ಹಾಳು ಮಾಡ್ತಾಯಿಲ್ಲ, ನನ್ನ ಕೆಲ್ಸಕ್ಕೆ ಹೋಗಿ ಸರ್ ಅಲೀತಾ ಇದ್ದೀನಿ ಸರ್, ನನ್ನ ಕೆಲ್ಸಕ್ಕೆ ಯಾತಕ್ಕೋಸ್ಕರ ತಿದ್ದಾಕ್ಬಿಟ್ಟಿದ್ದೀನಿ, ಸೆಕ್ಯೂರಿಟಿ ಮಾಡೋಗು, ನಾನು ಮಾಡಲ್ಲ ಸೆಕ್ಯೂರಿಟಿ, ನಾನು ಮಾಡಲ್ಲ ಸರ್, ನಾನು ಡಿ ಗ್ರೂಪ್ ಕೆಲಸಕ್ಕೆ ಬಂದಿರೋದು, ನಾನು ಡಿ ಗ್ರೂಪ್ ಮಾಡ್ತೀನಿ, ಇಲ್ಲಾಂದ್ರೆ ಬೇಕಾದ್ರೆ ಒರ್ಸಿ ಗುಡಿಸುವ ನೀವು, ನಾನು ಒರ್ಸಿರ್ತೀನಿ ಗುಡಿಸ್ತೀನಿ, ಬೇಕಾದ್ರೆ ಬಾತ್ರೂಮ್ ತೊಳಿತೀನಿ, ಸೆಕ್ಯೂರಿಟಿ ಮಾತ್ರ ಮಾಡಲ್ಲ, ಯಾಕೆ ನಾನು ಜನಕ್ಕೆ ಉಸಿರು ಕೊಡೋಕ್ಕಾಗಲ್ಲ, ಅದ್ರಲ್ಲಿ ನೀವು ತಪ್ಪು ಹಿಡಿತಿದ್ದೀರಿ, ನಾನು ಏನಾರ ಹಂಗೆ ಹಿಂಗೆ ಅಂತ ಜನನ ಅಂತಾರೆ, ನಾನು ಅದಕ್ಕೆ ನಾನು ಸೆಕ್ಯೂರಿಟಿ ಮಾಡಲ್ಲ ಸರ್ ಅಂತಂದೆ. ಆಮೇಲೆ ಆಗ್ದೇನೆ ಅವ್ರು ಹಂಗೆ ಹಿಂಗೆ ಹೋಗು ಇರು ಅಂದ್ಬಿಟ್ಟು MS office ಒಳಗೆ ಹೋದರು. ಹೋಗ್ಬಿಟ್ಟು ಅದೇನು ಮಾತಾಡ್ಕೊಂಡ್ರು ಬಂದರು. ಅರ್ಗಿ ಸಹ ಕೊಡಲ್ಲ, ಅರ್ಗಿ ಸಹ ಕೊಡಲ್ಲ, ಆದರೆ ಮಾಡು, ಆಗದವ್ರು ಸೆಕ್ಯೂರಿಟಿ ಮಾಡಲಿಲ್ಲ ಅಂದರೆ ಒಯ್ತಾರು ಮನೆಗೆ.
ಹ್ಞೂ
ಅದು ಸಹ ಹಂಗೆಲ್ಲ ಮಾಡಬೇಡಿ ಸರ್, ನಾನು ಕೋವಿಡಲ್ಲೆಲ್ಲ ನಿಮ್ಮ ಜೊತೇಲಿ 2 ವರ್ಷ ಕೆಲಸ ಮಾಡಿದ್ದೀನಿ, ನನಗೆ ತೊಂದರೆ ಮಾಡಬೇಡಿ ಹಿಂಗೆಲ್ಲ ಅಂತೆಲ್ಲ ಕೇಳ್ಕೊಂಡೆ. ಏ ಹೋಗಲೇ ಹಂಗೆ ಹಿಂಗೆ, ನಾನು ಟೇಪ್ ಮಾಡ್ಕೊತದೆ ಇಲ್ಲ ಇಲ್ಲ ಅಂತ ಹೇಳಲ್ಲ ಸರ್, ನಾನು ವೀಡಿಯೋ ಇಟ್ಕೊತಾ ಇದ್ದೆ. ಇಟ್ಕೊತಾ ಇದ್ರೆ ಫೋನ್ ತಿತ್ಕೊಬಿಟ್ರು. ಫೋನ್ ತಿತ್ಕೊ ಏ ವೀಡಿಯೋ ಮಾಡ್ಕೊತದೆ ಹಂಗೆ ಹಿಂಗೆ ಅಂತ MS office ಒಳಗೆ ಓಡೋದ್ರು. ನೋಡಿ ಸರ್ ಪೊಲೀಸ್ ಕರೆಸಿ ಸರ್, ಪೊಲೀಸ್ ಕರೆಸಿ ಸರ್ ಅಂತ ಪೊಲೀಸ್ ಕರೆಸಿದ್ರು ಒಬ್ಬರನ್ನ.
ಹ್ಞೂ ಹ್ಞೂ
ಸೆಕ್ಯೂರಿಟಿಗೆ ಹೇಳ್ಬಿಟ್ಟು ಪೊಲೀಸ್ ಕರೆಸಿದ್ರು. ಏ ಇವಳು ಎಳ್ಕೊಂಡು ನಡೀರಿ ಇದಕ್ಕೆ ಸ್ಟೇಷನ್ಗೆ ಹಂಗೆ. ನಾನು ಅದೇ ನನ್ನ ಹೇಳ್ಕೋದ್ಮೇಲೆ ಇವ್ರನ್ನ ಹೇಳ್ಕೊಳ್ಳಿ ಸರ್, ಹೋಗು ಬಾ ಏನ್ಲೇ ಓಲೆ ಬಾಲೆ ಅಂತ ಮಾತಾಡ್ತವ್ರೆ. ಹಂಗಂತ ಆದಮೇಲೆ ಇವ್ರನ್ನೂ ಹೇಳ್ಕೊಳ್ಳಿ, ನಾನು ಇವ್ರ ಮೇಲೆ ಕಂಪ್ಲೇಂಟ್ ನಾನು ಕೊಡ್ತೀನಿ, ನನ್ನ ಮೇಲೆ ಅವ್ರು ಕೊಡಲಿ, ಅವ್ರ ಮೇಲೆ ನಾನು ಕೊಡ್ತೀನಿ, ಇವ್ರನ್ನ ಕರ್ಕೊಳ್ಳಿ ಸರ್ ಅಂದೆ. ಹಂಗಂತ ಮಾತಾಡ್ತಿದ್ದಂಗೆ ನನಗೆ ಜ್ಞಾನ ಮೂರ್ಛೋಯ್ತು ಸರ್ ಅಲ್ಲೇ ಆಫೀಸಲ್ಲಿ.
ಹ್ಞೂ.
ಆಮೇಲೆ ಏನಾಯಿತು ಅಂತ ಗೊತ್ತಿಲ್ಲ, 2 ಗಂಟೆ ರಾತ್ರಿ ಗಂಟೆ ಸರ್.
ಅದ್ರ ಮಧ್ಯೆ ನಿಮಗೆ ಪ್ರಜ್ಞೆ ಬರೋವರೆಗೂ ನೀವು ಎಲ್ಲಿದ್ದೀರಿ ಅಂತ ನಿಮ್ಗೆ ಗೊತ್ತಿಲ್ಲ.
ಹಾಂ ನನಗೆ ಗೊತ್ತಿಲ್ಲ.
Right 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 right.
ಹಾಂ
ಹಾಂ, ನಿಮಗೆ ಒಟ್ಟಾರೆ ನಿಮಗೆ ದರ್ಶನದಿಂದಲೇ ನಿಮಗೆ ತೊಂದರೆ ಆಗಿದೆ.
ಹಾಂ ನಾನು ಹಾಂ ಹಾಂ ಹೇಳ್ಬಿಟ್ಟೋಗಿದೆ ಇವ್ರಿಗೆ.
ನೀವು ರಜದ ಮೇಲೆ ಹೋದಾಗ ನೀವು ಹೇಳ್ಬಿಟ್ಟು ಹೋಗಿದ್ರಿ, ಹೇಳ್ಬಿಟ್ಟು ಹೋಗಿದ್ರಿ.
ಅದು ಸೂಪರ್ವೈಸರ್ ಅವರೆಲ್ಲ ನಮಗೆ, ಈಶ್ವರಂಗಲ್ಲ ಇವ್ರಿಗೆ ಸಹ ರತ್ನ ಸಿಸ್ಟ್ರಿಗೆ ಹೇಳ್ಬಿಟ್ಟೋಗಿದೆ.
ವಿಶ್ವನ್ಗೆ ಹೇಳ್ಬಿಟ್ಟು ಹೋಗಿದ್ರಿ ನೀವು. ಹಾಂ, ರತ್ನ. ಹ್ಞೂ
ಹೇಳ್ಬಿಟ್ಟು ಹೋಗುವೆ ನನಗೆ ಇದು ಟಾರ್ಚರ್ ಮಾಡೋದು.
ಹ್ಞೂ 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 ರತ್ನ ಏನು, ರತ್ನ ಮೇಡಮ್ ಹೇಳಿಲ್ವಾ?
ಹ್ಞೂ. ಹ್ಞೂ. ರತ್ನ ಮೇಡಮ್ಗೆ ಹೋಗಿ ಕಾಲು ಕಟ್ಕೊಂಡೆ ಸರ್. ಕಾಲು.
ಅಲ್ಲ, ರತ್ನ ಮೇಡಮ್ಮು ಇವ್ರಿಗೆ ದರ್ಶನ್ ಅವ್ರಿಗೆ ಹೇಳಿಲ್ವಾ?
ಹಾಂ. ಇಲ್ಲ, ಅವರೇ ಬೇಕಾಗಿಲ್ಲ ಅಂತ ಹೇಳ್ತವ್ರಲ್ಲ.
ರತ್ನ ಮೇಡಮೇ.
ರತ್ನನ್ ಮೇಡಮ್ ಕಡೆಯಿಂದೇ ಜಾಸ್ತಿ ಟಾರ್ಚರು. ಹೋಗಿ ಎರಡು ಕಾಲು ಸಣ್ಣ ಮಾಡ್ಕೊಂಡೆ. ಅಮ್ಮ, ನನ್ನ ಹೊಟ್ಟೆ ಮೇಲೆ ಹೊಡಿಬೇಡಿ, ನೀವು ಬಂದು ಇನ್ನೂ 1.5 ತಿಂಗಳಾಗಿಲ್ಲ, ಮೊದಲೆಲ್ಲ ಇದ್ದವರೆಲ್ಲ ನನ್ನ ಇದು ಕೆಲಸ ನಡೆಸ್ತಾಯಿದ್ರು, ನೀವು ಇನ್ನೂ 1.5 ತಿಂಗಳಾಗಿಲ್ಲ ಬಂದು, ಆಗಲೇ ನನಗೆ ಈ ಟಾರ್ಚರ್ ಕೊಡಬೇಡಿ ಅಮ್ಮ, ನನಗೆ ತೊಂದರೆ ಕೊಡಬೇಡಿ ಪ್ಲೀಸ್ ಅಂತ ಕಾಲು ಕಟ್ಟಿ ಸಣ್ಣ ಮಾಡ್ಕೊಂಡೆ. ಆಮೇಲೆ ಏಯ್ ಬೇಕಾಗಿಲ್ಲ ಹೋಯ್ತಾರೆ, ಏಯ್ ಏನು ನೀನು ಕಾಲು ಕಟ್ಕೋದು ನೋಡಿ, ಇವಾಗ ದರ್ಶನ್ ಕರಿತೀನಿ, ಹಂಗೆ ಕರಿತೀನಿ ಹಿಂಗೆ ಕರಿತೀನಿ, ಏಯ್ ಆರಾಮ್.